ಊಟದ ವ್ಯವಸ್ಥೆ, ಮಲಗಲಿಕ್ಕೆ ವ್ಯವಸ್ಥೆ, ಎಲ್ಲ ವ್ಯವಸ್ಥೆ, ಔಷಧಿ ವ್ಯವಸ್ಥೆ ಎಲ್ಲ ಮಾಡ್ಕೊಂಡು ಇಟ್ಕೊಳ್ತೀವಿ. ಈಗ ನಮ್ಮ ಜಿಲ್ಲೆನಲ್ಲಿ ಹಿಂದಿನ ಪ್ರವಾಹದಲ್ಲಿನೂ ನಮಗೆ ಅನುಭವ ಇದೆ. ಆ, ನಾನು ಟೂ ತೌಸಂಡ್ ನೈನ್ಟೀನಲ್ಲಿ ಕಾರವಾರಲ್ಲಿ ಪೋಸ್ಟೆಡ್ ಇದ್ದೀನಿ. ಸೊ ಆವಾಗ ನನಗೂ ಆ ಅನುಭವ ಇದೆ. ಅದರಿಂದ ಎಲ್ಲ ಜನಪ್ರತಿನಿಧಿಗಳ ಜೊತೆ ಚರ್ಚೆ ಮಾಡಿಕೊಂಡು, ಎಲ್ಲ ಸ್ಟೇಕ್ ಹೋಲ್ಡರ್ ಜೊತೆ ಚರ್ಚೆ ಮಾಡಿ, ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಮತ್ತೆ ಸಿ ಇ ಒ ಇರ್ಬೋದು, ಎಸ್ ಪಿ ಇರ್ಬೋದು, ಪೊಲೀಸ್ ಕಮಿಷನರ್ ಇರ್ಬೋದು, ಎಲ್ಲರ ಜೊತೆ ಚರ್ಚೆ ಮಾಡಿಕೊಂಡು ನಾವು ಎಲ್ಲ ವ್ಯವಸ್ಥೆ ಮಾಡ್ಕೊಳ್ತೀವಿ ಅಂತ ಹೇಳಲಿಕ್ಕೆ ಬಯಸ್ತೀನಿ.
ಚಿಕ್ಕೋಡಿ ಮುಗಿದ ಸರ್, ಚಿಕ್ಕೋಡಿ ಭಾಗದ ಯಾವ ಮಹಾರಾಷ್ಟ್ರದಲ್ಲಿ ಜಾಸ್ತಿ.
ಸೊ ಈಗ ಈಗ ಮಹಾರಾಷ್ಟ್ರದಲ್ಲಿ ಸತಾರದಲ್ಲಿ ಬರೀ ಇವತ್ತೊಂದು ದಿವಸ ರೆಡ್ ಅಲರ್ಟ್ ಇದೆ. ನಾನು ಅಲ್ಲಿನ ಕಲೆಕ್ಟರ್ ಜೊತೆನೂ ಮಾತುಕತೆಯಲ್ಲಿ ಇದ್ದೀನಿ. ಮಿಕ್ಕಿದ ಎಲ್ಲ ಕಡೆ ನಮ್ದು ಎಂಟೈರ್ ಕ್ಯಾಚ್ಮೆಂಟ್ ಏರಿಯಾ ಏನಿದೆ ಈಗ ಯೆಲ್ಲೋ ಅಲರ್ಟ್ಗೆ ಬಂದ್ಬಿಟ್ಟಿದೆ. So next four to five days ಯಾವುದೇ ತೊಂದರೆ ಇಲ್ಲ ಅಂತಾನು ನಾನು ಕ್ಲಾರಿಫೈ ಮಾಡ್ತಾ ಇದ್ದೀನಿ.
ಸರ್, ಬೆಳಗಾವಿಯಲ್ಲಿ ಎಷ್ಟು ದಿನ ಮಳೆ ಆಗುತ್ತೆ ಮಾಹಿತಿ ಹವಾಮಾನ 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 ಇಲಾಖೆ.
ಮಾಹಿತಿ ಡೀಟೇಲ್ಸ್ ನಾನು ಕೊಡಿಸ್ತೀನಿ. ಸೊ ಹವಾಮಾನ ಇಲಾಖೆಯಿಂದ ನಮ್ದು ಹತ್ರ ಡೀಟೇಲ್ ಇದೆ. ಆ ಡಿವಿಯೇಷನ್ ಫ್ರಮ್ the ವಾಡಿಕೆ ಮಳೆ ಏನಿದೆ ಆ ಒಂದು ಪರ್ಸೆಂಟೇಜ್ ಡಿವಿಯೇಷನ್ ಕೊಡ್ತೀನಿ, ಅದನ್ನು ಜಾಸ್ತಿ ಏನಿಲ್ಲ.
ಸರ್, ಈಗ ಬಳ್ಳಾರಿ ನಾಲದಲ್ಲಿ ಪ್ರತಿ ವರ್ಷ ಸಮಸ್ಯೆ ಆಗುತ್ತೆ. ಅಲ್ಲಿ ರೈತರಿಗೆ ಪರಿಹಾರನೂ ಸಿಗಲ್ಲ. ಈಗ ಮೂರು ಸತಿ ಬೆಳೆಗಳು ನಾಶ ಆಗುತ್ತೆ. ಅದ್ರ ಬಗ್ಗೆ ಏನಾದ್ರು ಬಳ್ಳಾರಿ ನಾಲ ಹೂಳೆ ಹೂಳೆತ್ತುವ ಬಗ್ಗೆ?
ನನಗೆ ನನಗೆ ಇದರ ಬಗ್ಗೆ ಮಾಹಿತಿ ಇಲ್ಲ. ಇವತ್ತೇ ನಾನು ಮಾಹಿತಿ ಸಂಗ್ರಹಣೆ ಮಾಡಿ ಯಾರಿಗೆ ಪರಿಹಾರ ಸಿಗಬೇಕೋ ಅವ್ರಿಗೆ ಸಿಗೋ ಥರ ನಾನು ಕೆಲಸ ಮಾಡ್ತೀನಿ.
ಅವ್ರು ಅವ್ರು ಏನಂತಾರೆ ಸರ್, ನಮ್ಮ ಪರಿಹಾರ ಬೇಡ, ಹೂಳು ಎತ್ತೋ ಕೆಲಸ ಮಾಡಿಬಿಡಿ ಅಂತ.
ಒಳ್ಳೆ ಕೆಲಸ ಆಗ್ಬೇಕಂತ ನಾನು ಒಂದ್ಸತಿ ಚೆಕ್ ಮಾಡ್ತೀನಿ. ನನಗೆ ಇದರ ಬಗ್ಗೆ ಮಾಹಿತಿ ಇಲ್ಲ, ಬಟ್ ಹಂಡ್ರೆಡ್ ಪರ್ಸೆಂಟ್ ಇದನ್ನು ನೋಟ್ ಮಾಡಿಕೊಂಡು ನಾನು ಯಾವ ರೀತಿ ಪರಿಹಾರ ಕೊಡಿಸ್ಬೇಕು, ಅವರ ಅವ್ರ ಬೇಡಿಕೆ ಏನಿದೆ ಅದನ್ನು ಕೇಳ್ಕೊಳ್ತೀನಿ ಅಂತ.
ಬಳ್ಳಾರಿ ನಾಲ, ಬಳ್ಳಾರಿ ನಾಲ. Okay, thank you.